ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮುತ್ಗಿ ಕೆರೆಯಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ಹೆಗ್ಗಲ್ಲದೆ ನಡೆಯುತ್ತಿದೆ. ಈ ವಿಚಾರವಾಗಿ ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ರವರು ಅಧಿಕಾರಿಗಳಿಗೆ ತಾಕೀತು ಮಾಡಿದರೆ ಯಾವುದೇ ಪ್ರಯೋಜನವಾಗಿಲ್ಲ. ಹರಪನಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅಕ್ರಮ ಮರಳು ಮಾಫಿಯಾಕ್ಕೆ ಕಡಿವಾಣ ಬೀಳುವುದು ಯಾವಾಗ? ನಮ್ಮ ತನಿಖಾ ತಂಡವು ಮಾರುವೇಷದಲ್ಲಿ ಹೋಗಿ ಅವರ ರೀತಿಯಲ್ಲಿ ಮಾತನಾಡಿ, ನಮಗೆ ಟ್ರ್ಯಾಕ್ಟರ್ಗಳಿದ್ದವು, ನಮಗೂ ಟ್ಯಾಕ್ಟ್ರಿ ಮರಳು ಬೇಕು, ಈ ಕೃತ್ಯಗಳನ್ನು ಯಾರ್ಯಾರು ಹೇಗೆ ನಡೆಸುತ್ತಿದ್ದಾರೆ ಎಂಬುದನ್ನು ಅವರ ಬಾಯಿಯಲ್ಲೇ ಕೇಳಿ.
ಹಂಗೆ ಹಗಲಂತ ಹೊಡ್ಯಾಕಚ್ಚಾರ ಅಂದ್ರೆ ಎಲ್ಲಿ ಆಧಾರ್ ಕಾರ್ಡ್ ತೆಗಿಲಿಲ್ಲಲ್ಲ, ಎಲ್ಲಿ ತೋರಿಸಿ?
ನಿಮ್ಗೆ ಆಧಾರ್ ಕಾರ್ಡ್ ತೋರಿಸ್ಲಿಲ್ಲ ಸರ್, ತೋರಿಸ್ತೀನಿ ನಾನು. ಅವ್ರು ಹೇಳಿದ್ರಲ್ಲ, ಎಷ್ಟು ನಂಬಿರ್ತೀರ ಅಂತ ಮಾಡಿ.
ಅಯ್ಯ, ಅದೇ ಹೆಂಗೆ ನಂಬಕ್ಕಾಗಲ್ಲ, ಅದೇ ಹೆಂಗೆ ನಂಬಕ್ಕಾಗತ್ತೆ?
ನಾವು ಪೊಲೀಸರು ಗೊತ್ತಾಗತ್ತೆ ಅವ್ರಿಗೆ.
ಹ್ಞೂ ನಮ್ಮ ಟ್ಯಾಕ್ರಿ ಇಲ್ಲಿ ತುಂಬಕ್ಕೆ ಬಂದ್ರೆ ತುಂಬ ಕೊಟ್ಟಲ್ಲ ಇವರು.
ಹಾಂ.
ಹ್ಞೂ ಇವ್ರು ತುಂಬಾಕ
ನೋಡಿರಿ ಸರ್, ನೋಡಿರಿ ಸರ್, ನೋಡಿರಿ ನೀವು.
ಇದ್ರ ಏನು ಯಲ್ಲಾಪುರ ಗೋವಿರಹಳ್ಳಿ
ಹ್ಞೂ ಸರ, ಗುರಳಿನ ಪೋಸ್ಟು ಎಲ್ಲ ಬರ್ತಲ್ಲ ರೀ ಸರ್, ಎಲ್ಲ ಅಂತ ಬರ್ತೈತಿ.
ಇಂಥವೆಲ್ಲ ಬಿಟ್ಟು ಬೇರೆ ಥರ ದುಡಿಮೆಗೆ ಹೋಗು.
ಹ್ಞೂ ನಮ್ಮೂರಾಗ ಇದನ್ನ ಬಿಟ್ಟು ಬೇರೆ ಯಾವ ಕೆಲಸ ಇಲ್ಲ ಸರ್, ಯಾವ ಕೆಲಸ ಇಲ್ಲ.
ಹ್ಞೂ
ಮತ್ತೆ ಹೊರಗಡೆಗೆ ಹೋಗಕ್ಕೆ.
ಹ್ಞೂ ಎಷ್ಟು ಕೊಡ್ತಾರೆ ನಿಮ್ಗೆ ಒಂದು ಲೋಡಿಗೆ?
ಅದನ್ನೇ ಹೇಳೋದವರು.
ಏನು ಸರ್, ನಮಗೊಂದು ನಾನ್ನೂರು ರೂಪಾಯಿ ಕೊಡ್ತಾರೆ. ಹ್ಞೂ ರೀ ಸರ, ನಗಿತೀರಲ್ಲ.
ಮಣ್ಣು ತೆಗೆದು ತುಂಬಕ್ರಿ.
ಮನ್ ಒಂದು ಲೋಡಿ ನಾನ್ನೂರು ರೂಪಾಯಿ ಕೊಡ್ತಾರೆ ನಮಗೆ. ಒಂದು ಐನೂರು ರೂಪಾಯಿ ಕೂಲಿ ಆಗ್ತೈತೆ ಹೊತ್ತು ಮಾಡತ್ತಿಗೆ ನಮಗೆ ಅಷ್ಟೇ.
ಎಷ್ಟು ಹೊಡಿತೀರಿ ಒಂದು ದಿನಕ್ಕೆ?
ನಾಲ್ಕು ಮೂರು.
ಇವತ್ತು ಎಷ್ಟು ಹೊಡೆದ್ರಿ?
ಇವತ್ತು
ಈಗ ಇದು ಈಗ ತುಂಬೋದು ಎರಡನೇ ತುಂಬ್ತಿದ್ವಿ
ಹ್ಞೂ ಆಗಲೆಲ್ಲ ಬಂದು ಹೋಗಿದ್ದು ನಾನು ಒಂದು ಸರ.
ಹೇಳ್ರಿ, ಇದು ಎರಡನೇದು
ಅವರೇ ಬಂದಿದ್ದು
ಹ್ಞೂ
ಅಂತಾರೆ ಗೊತ್ತಿಲ್ಲ ಅವ್ರ ಗಾಡಿ ತಗೊಂಡು
ಅವು ಗಾಡಿ ಇದ್ರಿ ಸರ್.
ಒಂದು ಗಾಡಿ ತುಂಬ ಕಚ್ಚಿತ್ತು,
ಅಂತಾರೆ. ನಾವು ಈಗ ಇದು
ಹಂಗಾರೆ ನಾವು ಅದಕ್ಕೆ ಈಗ ಬಂದ
ಒಂದು ಗಾಡಿ ತುಂಬ ಕಚ್ಚಿತ್ತು.
ಎಳ್ನೇದು ಎಳ್ಳೆ ತುಂಬಾಕತ್ತಿದ್ವಿ ರೀ.
ಹೊಟ್ಟೆ ಹಸಿತ್ತು, ಊಟ ಮಾಡಿ ಬಂದ್ರ ಆತಂತಂದೇಳಿ ನಾವು ಪೂರ್ತಿ ಎಲ್ಲ ಕಡೆಗೆ ತಿರ್ಗಾಡಕತ್ತೀವಿ, ಒಂದು ಕಡೆಗೆಲ್ಲ.
ಅಡ್ಡಾಡ್ತೀರಿ ಬಿಡ್ರಿ ಸರ್ ನೀವು.
ಹ್ಞೂ ಅಲ್ಲಪ್ಪ,
ನಿಮಗೆ ಸ್ಯಾಲ್ರಿ ಸರ್ ಇದರಿಂದ ಅಡ್ಡಾಡೋದಕ್ಕೆ?
ನಮಗೆಲ್ಲ ಶಾಲೆ ಇರ್ತೈತಿ.
ಗೌರ್ಮೆಂಟ್ ಶಾಟ್ರಿ.
ಹ್ಞೂ ನಮಗೆಲ್ಲ ಬರ್ತೈತಪ್ಪ. ಮತ್ತೆ ನಾವು ಸುಮ್ಮನೆ ಕೂತ್ಕೊಂಡಲ್ಲಪ್ಪ.
ಅಲ್ಲಪ್ಪ, ಬರ್ಲಿಲ್ಲ ಅಡ್ಡಾಡಕ್ ಬರ್ತೈತೆ.
ನಾವು ಪ್ರೆಸ್ ಅಲ್ಲ ಅದನ್ನೆಲ್ಲ
ಒಂದು ಒಂದು ಲೋಡಿಗೆ ಬರೋ ನಾನ್ನೂರು ಕೊಡ್ತಾರೆ ತುಂಬಾಕ, ಎರಡು ಅಡಿ ಮಣ್ಣು ತೆಗೆದು ತುಂಬಾಕ.
ಹ್ಞೂ ಹ್ಞೂ ಅಂತ ತುಂಬ
ನಾವು ಅಗರಿ ಉಸುಕ್ ತುಂಬಾಕ ಐನೂರು ಕೊಟ್ಟಿನಿ ನಾನು ಟ್ಯಾಕ್ರಿಗೆ.
ಒಬ್ಬರಿಗೆ
ಹ್ಞೂ
ತುಂಬ ಗಾಡಿ.
ಹ್ಞೂ.
ಅಗರಿ ಉಸುಕ್ ತುಂಬಾಕ ಐನೂರು ಕೊಟ್ಟಿನಿ ನಾನು. ಮತ್ತೆ ಅವ್ರದ್ದು ಊಟ ಟಿಫನ್ ಎಲ್ಲ ನಂದ.
ಇವರು ಊಟ ಕೊಡ್ತಾರೆ ಸರ್.
ಹ್ಞೂ ಯಾರು ಮಾಡಕತ್ತೀರಿ? ಯಾರು ಟ್ಯಾಕ್ರಿ ಅವು?
ಅಂಜಿನಪ್ಪ
ಯಾ ಅಂಜನಪ್ಪ ಯಾರು?
ಗೋಳಪ್ಪ ಸರ್.
ಸಿದ್ಲಿಂಗ ಕಟಿಂಗ್ ಮಾಡ್ತಾನೆ. ಚೋರ್ದಾರ್ ಅಂಜಿನಪ್ಪ.
ಚೌರ್ದ ರಂಜನಪ್ಪ.
ಹಾಂ,
ಹ್ಞೂ ಸರ್. ನಿಮ್ದು ಯಾವ?
ಇನ್ನೊಂದು ಗಾಡಿ
ಗುಣಪ್ಪ ಗುರು.
ಬಿಜೆಪಿ
ಕೋಣಪ್ಪ.
ರೆಡ್ಡಿಯರೇ.
ಹಾಂ,
ಜಿ ಗುಣಪ್ಪ ಸರ್, ರೆಡ್ಡಿಯರ್ ಜೊತೆ ಇರ್ತಾರಲ್ಲ.
ರೆಡ್ಡರ್ದಿಲ್ಲ ಈಗ ಅವಧಿ
ಅಲ್ರಿ, ಅವ್ರ ಜೊತೆಗೆ
ಹಾಂ ಹೌದು, ಅಲ್ಲ ಸರ್, ಅದೇ ಅವ್ರ ಜೊತೆ ಇರ್ತಿದ್ರು.
ಅಲ್ಲ, ಅವ್ರ ಅವದಾಗ ಮಾಡಿದ್ರು, ಈಗ ರೆಡ್ಡರ್ ಅವಧಿಲ್ಲ ಈಗ.
ಹಾಂ, ಅದೇ ಅದೇ. ಅಲ್ಲ ಸರ್, ಅವ್ರ ಜೊತೆಗೆ ಇರ್ತಿದ್ರಲ್ಲ ಅವರು ಅಂತ ಹೇಳಿ.
ಹ್ಞೂ ಗೊತ್ತು ನನಗೆ, ಗೋಣಪ್ಪ ಗೊತ್ತು.
ಹಾಂ
ನಾಗರಾಜ್ ಇದ್ನಲ್ಲ ಆತ,
ಅವ್ರಲ್ಲಿ ಸರ್ ಊರಾಗ
ಹಾಂ, ಅದಾನೆ ಸರ್. ಅವ್ರದ್ದು ಇಲ್ಲ ಸರ್, ಈಗ ಬಂದಿಲ್ಲ ಅವರು.
ಯಾಕೆ
ಇಲ್ಲ, ಪಾಯಿಂಟಿಗೆ
ಪಾಯಿಂಟಿಗೆ ಹೋಗ್ಯಾರ ಸರ್.
ಇಲ್ಲಿ ಬಿಟ್ರನ?
ಇಲ್ಲ ಸರ್, ಇವಾಗ ಮೊನ್ನೆ ತಗೊಂಡ್ರು ಸರ್ ಅವರು. ಈಗ ಪಾಯಿಂಟಿಗೆ ಹೋಗ್ಯಾರ ಸರ್ ಗಾಡಿ.
ಪಾಯಿಂಟಿಗೆ ಗಾಡಿ ಇಲ್ಲಿ ಬರಲ್ಲ ಕೆರೆ.
ಎಲ್ಲಿ ಸ್ಟಾಕಲ್ಲಿ ಮಾಡ್ತಾರೆ?
ಯಾಕೆ ಇಲ್ಲಿ ಸರ್, ಸುಮ್ಮನೆ ಡೈರೆಕ್ಟ್ ಹಂಗೆ ಇಲ್ಲಿ ಊರಾಗ.
ನಾನು ಹೇಳಿ ಎಲ್ಲೆಲ್ಲಿ ಮಾಡ್ತೀರಿ ತೋರ್ಸ್ಲೆ ಬರ್ ಬಾ, ತೋರಿಸ್ತೀನಿ ಬಾ ನಾನು.
ಅವ್ರ
ಹ್ಞೂ
ಇಲ್ಲ, ಊರ ಎಲ್ಲಿ ಒಳ್ಳೆ ಬರ್ತಾರೆ ಸರ್.
ಗೊತ್ತಾಯ್ತು ನನಗೆ ಎಲ್ಲಿ ಸ್ಟಾಕ್ ಅದಾವು ಎಲ್ಲಿಲ್ಲ. ನಮಗೆ ನಿಮ್ಮೂರ ಪಕ್ಕ ಮೆಸೇಜ್ ಕೊಟ್ಟಿಂದ ನಾವಿಲ್ಲಿ ಕಾಲಿಡೋದು.
ಹೌದು ಸರ್, ಹೌದು ಸರ್, ಅದೇನು ಕರೆಕ್ಟ್.
ಸುಮ್ಮ ಸುಮ್ಮನೆ ಬರಕ್ಕೆ ಹೋಗಲ್ಲ, ಹಂಗೆ ಬರೋಕ್ಕಾಗತ್ತೆ?
ಕರೆಕ್ಟ್ ಏ ಅವನು.
ಹ್ಞೂ ಟ್ಯಾಕ್ರರ್ ಟ್ಯಾಕ್ರರ್ ಯಾರು ಬಿಟ್ಕೊಡಲ್ಲ, ಯಾರು ಹೇಳಲ್ಲ.
ಹೌದು ಸರ್, ಹೌದು ಹೌದು.
ಹೌದು
ನಾವು ಎಷ್ಟು ಮಂದಿ ಟ್ಯಾಕ್ರರ್ ಕೇಳಿದ್ರೆ ಹ್ಞೂ ಹ್ಞೂ ಹೇಳಲ್ಲ.
ಇಲ್ಲ ಇಲ್ಲ, ಅದೇ.
ಇದು ಸರಿ ಅಲ್ಲಪ್ಪ, ಯಾಕಂದ್ರೆ ಅಲ್ಲಿ ಪಾಯಿಂಟ್ ಅದಾವು.
ಹೌದು ಹೌದು
ಹೌದು ಸರ್.
ಪಾಯಿಂಟ್ ಇಲ್ಲ ಮಾಡೋಕ್ಕಾಚಾರ ಅಂದ್ರೆ ಓಕೆ ಅನ್ಬೋದು.
ಪಾಯಿಂಟ್ ಹೌದು.
ಪಾಯಿಂಟ್ ಇದ್ದು ಎಲ್ಲ ಇದ್ದು ಸುಮ್ಮನೆ ಕೆರೆ ಬಗ್ದು ಬೊಗದು ಬೊಗದು ಹಾಳು ಮಾಡಿದ್ದು ತೆಗಿಯೋದು. ಎಲ್ಲೈತೆ ಉಸುಗು ಎಲ್ಲೈತೆ ಗೊತ್ತೈತೆ ನಿಮಗೆ? ತೋರ್ಸಲ್ಲ ನಾನು ಕರ್ಕೊಂಡೋಗಿ?
ನಮಗೆ ಗೊತ್ತ ಸರ್, ನಾವು ಹೊಸ್ದಾಗಿ ಬರಾಕತ್ತೀವಿ ಈಗ ಬಂದು.
ಹ್ಞೂ ತೋರ್ಸಲ್ಲ ನಾನು ಉಸುಗು? ಬಾ, ಅಲ್ಲೇನಲ್ಲಿ ಕೆರೆ ಇಳಿತೀವಲ್ಲ, ಕೆರೆ ಇಳಿದ ಮಗ್ಲಾಗ ಐತಿ, ಒಳಗೆ ಉಸುಗ್ ತಗೊಂಡು ಏನು ಮಾಡ್ತಿ?
ಹಾಂ ಸರ್.
ಹಂಗೈತೆ ಅಲ್ಲಿ.
ಇಲ್ಲಿವರೆಗೆ ನೋಡಿರಲ್ಲ ಸರ್, ನಾವು ಸ್ವಲ್ಪ
ಹಾಂ,
ನೋಡಿ ಸರ್, ಇಲ್ಲೇ ಇಲ್ಲೇ ಏನೋ
ನಾವು ಈ ಕಡೆ ಇಲ್ಲ ಇಲ್ಲ.
ಅಂದ್ರೆ ಅಲ್ಲಿ ಯಾಕೆ ಕಳ್ಸಲ್ಲ ಅವರು?
<laughs>
ಗಾಡಿ ಕಾಣ್ತೈತೆ ಅಂತ ಕಳ್ಸಲ್ಲ.
ರೋಡ್ ಪಕ್ಕಕ್ಕೆ ಹೌದು.
ಹ್ಞೂ, ನಾವು ರಾತ್ರೆಲ್ಲ ಹೊಡಿತಿದ್ವಿ.
ನೀವು ಬಿಡ್ತೀವಿ ಸರ್.
ನಿಮ್ದು ಯಾವ?
ಹ್ಞೂ, ರಾತ್ರೆಲ್ಲ ಉಸುಗು ಹೊಡಿತೀವಿ ನಾವು.
ನಿಮ್ದು ಯಾವ?
ನಂದಿ ಬರೋದು ಸರ್.
ನಿಮ್ದಿದೆ.
ಹರಪನಹಳ್ಳಿ ನಮ್ಮದು ಅಲ್ಲ, ರಾತ್ರೆಲ್ಲ ಹೊಡೆದ್ವಿ ನಾವು.
ನಂದಿ ಫೋನ್ನಾಗ ಹೇಳ್ಯಾರ ಈಗ ಸರ್, ನಂದಿ ಬರೋ ನನ್ನಂತಂದು.
ನಂದು ಅಡ್ರೆಸ್ ನಂದಿಬೇವರು. ನಾವು ಸುಳ್ಳು ಹೇಳೋದೇನೈತೆ ಅದ್ರಾಗೆ? ಹಾಂ, ಅಡ್ರೆಸ್ ನಂದಿಬೇವರು, ನಾನು ಇರೋದು ಹರಪನಹಳ್ಳಿಯಾಗ.
ಸರ್, ನಾವಿನ್ನು ಈಗ ಬಂದೀವಿ, ಎರಡು ಎರಡು ರೂಪಾಯಿ ತುಂಬಾಕಂತ ಬಂದು ಸರ್ ವಿಡಿಯೋ ಮಾಡಿದ್ದೆಲ್ಲ ಬಿಡ ಬರುತ್ತೆ ಮತ್ತೆ.
ಬೇರೆ ಬೇರೆ ಯಾವಾರ ಮಾಡ್ಕೊಂಡು ತಿನ್ರಿ.
ಹಾಂ ಸರ್.
ಅದ ಕರೆಕ್ಟ್.
ಇದು ಯಾಕೆ ಬೇಕಾಗೈತೆ ಜೈಲಿಗೆ ಹೋಗಿ ಅನುಭವಿಸೋದು?
ಎಲ್ಲಿ ಬಿಡಿ ಸರ್, ಬರಲ್ಲ. ಹೌದು ಸರ್, ಕರೆಕ್ಟ್.
ಹ್ಞೂ,
ನೀವು ಹೇಳೋದು ಕರೆಕ್ಟ್ ಐತೆ.
ಬರಲ್ಲ ಸರ್, ನೀವು ಹೇಳೋದು ಕರೆಕ್ಟ್. ಯಾಕಂದ್ರೆ ಮತ್ತೆ ಒಂದು ಸಲ ಅಲ್ಲಿ ಹೋಗಿ
ಜೈಲಿಗೆ ಹೋಗಿ ನಾನು ಬರ್ತೀನಿ, ಮತ್ತೆ ಬರ್ತೀನಿ. ನಿಮ್ಮ ಮಕ ಏನಾರ, ನಿಮ್ಮೆಲ್ಲ ವೀಡಿಯೋ ಅದ ನನ್ನ ಹತ್ರ, ನಿಮ್ಮ ಏನಾರ ಮಕ ಕಂಡ್ರೆ ಎಲ್ಲರೂ ಟಿ ವಿಯಾಗ ಬರೋದು ಕಾಯಂ.
ಹಾಂ.
ಇಲ್ಲಿ ತಡ ಸಹಿ ಪಡ ನಾವು.
ನೋಡಿ, ನಿಮಗೆ ಬಿಟ್ಟಿದ್ದು, ನಾನು ನಿಮ್ಮ ಮೇಲೆ ನಾನು ಇದು ಮಾಡೋಕೆ ಹೋಗಲ್ಲ.
ಸರಿ.